ಎಸ್, ಇದು ಬಿಟಿವಿಯ ಒಂದು ಬಿಗ್ ಇಂಪ್ಯಾಕ್ಟ್. ಭ್ರಷ್ಟಾತಿ ಭ್ರಷ್ಟ ಎ ಡಬಲ್ ಇ ಆಟಟೋಪಕ್ಕೆ ತಕ್ಕ ಶಾಸ್ತಿ ಸಿಕ್ಕಿದೆ. ಇದೀಗ ರಾಜಾಜಿನಗರ ಎ ಡಬಲ್ ಇ ವೆಂಕಟೇಶ್ ವಿರುದ್ಧ ತನಿಖೆಗೆ ಆರ್ಡರ್ ಆಗಿದೆ. ಎರಡು ದಿನಗಳಲ್ಲಿ ತನಿಖಾ ವರದಿ ನೀಡುವಂತೆ BBMP ಆದೇಶ ನೀಡಿರತಕ್ಕಂಥದ್ದು. BBMP ಪಶ್ಚಿಮ ವಲಯ ಜಂಟಿ ಆಯುಕ್ತರಿಂದ ಖಡಕ್ ಸೂಚನೆ. ವೆಂಕಟೇಶ್ ವಿರುದ್ಧ ತನಿಖೆಗೆ ಜಾಯಿಂಟ್ ಕಮಿಷನರ್ ಸಂಗಪ್ಪ ಆದೇಶ ನೀಡಿರುವಂಥದ್ದು. ಕಟ್ಟಡ ಮಾಲೀಕರಿಂದ ಈ ಎ ಡಬಲ್ ಇ ವಸೂಲಿಗೆ ಅಂತ ಎಳೆದಿದ್ರು. ಲಕ್ಷದಿಂದ ಐವತ್ತು ಲಕ್ಷದವರೆಗೆ ವಸೂಲಿ ಮಾಡ್ತಿದ್ದ ಈ A double E Venkatesh. Rajajinagar M L A Suresh Kumar ಅವರಿಂದಲೂ ಕೂಡ ಇವರ ಮೇಲೆ ಹಲವು ದೂರುಗಳು ಕೇಳಿಬಂದಿತ್ತು. ವೆಂಕಟೇಶ್ ಅಕ್ರಮದ ವಿರುದ್ಧ ಸಾಕ್ಷಿ ಸಮೇತ ಸಾಕ್ಷಿ ಸಮೇತ ಬಿಟಿವಿ ಸ್ಫೋಟಕ ವರದಿಯನ್ನ ಮಾಡಿತ್ತು. ಬಿಟಿವಿ ವರದಿ ಬೆನ್ನಲ್ಲೇ ಕ್ರಮಕ್ಕೆ ಮುಂದಾದ BBMP ತನಿಖೆ ನಡೆಸುವಂತೆ ರಾಜಾಜಿನಗರ ವಿಭಾಗದ ಡಬಲ್ ಇ ಗಂಗಾಧರ್ಗೆ ಸೂಚನೆಯನ್ನ ನೀಡಿದ್ದಾರೆ. ಯಾವುದೇ ಕ್ಷಣದಲ್ಲೂ ಲಂಚಬಾಕ A double E Venkatesh suspend ಆಗುವಂತಹ ಸಾಧ್ಯತೆಗಳಿದೆ. ಒಟ್ನಲ್ಲಿ ಬಿಟಿವಿ ರಾಜಾಜಿನಗರಕ್ಕೆ ವೆಂಕಟೇಶರಿಂದ ಮುಕ್ತಿ ಕೊಡಿಸೋದು ಶತಸಿದ್ಧ. ಎಸ್, ಒಂದಿಷ್ಟು ದಿನಗಳ ಹಿಂದೆ ಬಿಟಿವಿ ಒಂದು ಸ್ಫೋಟಕ ವರದಿಯನ್ನ ನಿಮ್ಮ ಮುಂದೆ ಇಡುತ್ತೆ. ಎ ಡಬಲ್ ಇ ವೆಂಕಟೇಶ್ ಕಟ್ಟಡ ಮಾಲೀಕರಿಂದ ಲಕ್ಷದಿಂದ ಐವತ್ತು ಲಕ್ಷದವರೆಗೂ ಲಂಚ ವಸೂಲಿ ಮಾಡ್ತಾ ಇದ್ದಾರೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಿತ್ ಆಡಿಯೋ ಸಮೇತ ನಿಮ್ಮ ಮುಂದೆ ನಾವು ಇಟ್ಟಿದ್ವಿ. ಆದ್ರೆ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ BBMP ಗಮನಕ್ಕೆ ಬಂದು ವೆಂಕಟೇಶ್ ವಿರುದ್ಧ ಈಗ ಜಾಯಿಂಟ್ ಕಮಿಷನರ್ ಸಂಗಪ್ಪ ಆದೇಶ ನೀಡಿರುವಂತದ್ದು. ಡಬಲ್ ಇ ಗಂಗಾಧರ್ಗೆ ಸೂಚನೆಯನ್ನ ನೀಡಿದ್ದಾರೆ. ಯಾವುದೇ ಕ್ಷಣದಲ್ಲೂ ಲಂಚಬಾಕ A double E Venkatesh suspend ಆಗ್ತಾರೆ ಅನ್ನುವಂಥ ಸಾಧ್ಯತೆಗಳು ಇದೆ. ನೀವು ಎ ಡಬಲ್ ಇ ವೆಂಕಟೇಶ್ ಅವರ ದೃಶ್ಯವನ್ನ ನೋಡಬಹುದು, ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಇವರ ವಿರುದ್ಧ ಇವರು ಲಂಚ ತೆಗೆದುಕೊಂಡಿರ್ತಕ್ಕಂಥ ದೃಶ್ಯವನ್ನ ನಿಮಗೆ ವಿಡಿಯೋ ಸಮೇತ ತೋರಿಸ್ತಾ ಇದ್ವಿ ತೋರಿಸ್ತಾ ಇದ್ವಿ. ಇದು ಬಿಟಿವಿಯ ಬಿಗ್ ಬಿಗ್ ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೋದು. ಭ್ರಷ್ಟಾತೀತ ಭ್ರಷ್ಟ, ಭ್ರಷ್ಟಾತಿ ಭ್ರಷ್ಟ ಎ ಡಬಲ್ ಇ ಆಟ ಠೋಪ ಮುಗೀತು ಇನ್ ಮುಂದೆ.